Hi friends, welcome back to Jyothiram Kannada vlogs. ಇದು ಹಿಂದಿನ ದಿನದ ವಿಡಿಯೋ. ಹಿಂದಿನ ದಿನ ನಾನು star biryani ತರಿಸಿದ್ದೆ. ಆಂಬೂರ್ star biryani 1890 ಅವ್ರದ್ದು. ಸಖತ್ತಾಗಿತ್ತು ಫ್ರೆಂಡ್ಸ್, ನೀವು ಕೂಡ ತರಿಸ್ಕೊಂಡು ತಿನ್ನಿ. ಇದು ಮಿನಿ ಬಕೆಟು ತರಿಸಿದ್ದೆ. ಈ ಮಿನಿ ಬಕೆಟಲ್ಲೇ ಮೂರು ಜನ ತಿನ್ಬೋದು. ಇದು ಎಗ್ ಬುರ್ಜಿ ಫ್ರೀ ಬಂದಿದೆ. ನಾನಿಲ್ಲಿ ಮಿನಿ ಬಕೆಟ್ ಬಿರಿಯಾನಿ ತರಿಸಿದ್ದೀನಿ, ಆಂಬೂರ್ ದಮ್ ಬಿರಿಯಾನಿ. ಮತ್ತು ಇಲ್ಲಿ ತಂದೂರಿ, ಗ್ರಿಲ್ಡ್ ತಂದೂರಿ ಚಿಕನ್ ತರಿಸಿದ್ದೀನಿ ಫುಲ್ಲು. ಸಖತ್ತಾಗಿತ್ತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತಂದರೆ ನೀವು ಕೂಡ ಟೇಸ್ಟ್ ಮಾಡಿ ತರಿಸ್ಕೊಂಡು, ತುಂಬ ಚೆನ್ನಾಗಿತ್ತು. ನೋಡಿ, ಈ ರೀತಿ ಬಕೆಟ್ ಕೊಟ್ಟಿದ್ದಾರೆ. ಈ ಚಿಕ್ಕದು ಮಿನಿ ಬಕೆಟು, ಇದರಲ್ಲೇ ಮೂರು ಜನ ಆರಾಮಾಗಿ ತಿನ್ಬೋದು. ಇದ್ರ ಜೊತೆ ನಾನು ತಂದೂರಿ ಚಿಕನ್ ಕೂಡ ತರಿಸಿದ್ದೆ. ಇದಕ್ಕೆ ಬ್ರಿಂಜಾಲ್ ಗ್ರೇವಿ ಮತ್ತು ಮೊಸರು ಬಜ್ಜಿ ಕೊಟ್ಟಿದ್ದರು. ತಂದೂರಿಗೆ ಮಯೋನಿಸು ಮತ್ತು ಪುದೀನ ಚಟ್ನಿ ಕೊಟ್ಟಿದ್ದರು. ಎಗ್ ಬುರ್ಜಿ ಇದರಲ್ಲಿ ಫ್ರೀ ಬಂದಿದೆ. ನೋಡಿ, ಇವಾಗ ಎಲ್ಲರೂ ಊಟ ತಿಂತಾ ಇದ್ದೀವಿ. ಸಖತ್ತಾಗಿದೆ ಫ್ರೆಂಡ್ಸ್. ಚೆನ್ನಾಯ್ತಾ? ಸೂಪರ್ ಬಿರಿಯಾನಿ. ಇದು ಅದರ ನೆಕ್ಸ್ಟ್ ಡೇ. ಇವಾಗ ನಾನಿಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ಬನ್ಸಿ ರವೆ ಉಪ್ಪಿಟ್ಟು. ಹೇಗೆ ಮಾಡ್ತೀನಿ ಅಂತ ನೀವು ನೋಡ್ಕೊಂಡು ಬನ್ನಿ. ನಾನಿಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ನಾನಿಲ್ಲಿ ಬನ್ಸಿ ರವೆಯಿಂದ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ಕ್ವಿಕ್ಕಾಗಿ ನಿಮಗೂ ತೋರಿಸ್ತೀನಿ. ತರಕಾರಿ ಹಾಕಿನೂ ಮಾಡ್ತೀನಿ, ತರಕಾರಿ ಇಲ್ಲದೆ ಬರೀ ಟೊಮೊಟೊ ಈರುಳ್ಳಿನಲ್ಲೂ ಮಾಡ್ತೀನಿ. ನಾನಿವತ್ತು ಟೊಮೊಟೊ ಈರುಳ್ಳಿ ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ನಾನು ಹೇಗೆ ಮಾಡ್ತೀನಿ ಅಂತ ನೀವು ನೋಡಿ. ನೋಡಿ, ಇಲ್ಲಿ ರವೆ ಹುರಿತಾ ಇದ್ದೀನಿ. ಗೋಧಿ ನುಚ್ಚಿದು ಬನ್ಸಿ ರವೆ. ಗೋಧಿ ನುಚ್ಚು ಸ್ವಲ್ಪ ಸಣ್ಣಗಿರುತ್ತೆ, ಅದನ್ನೇ ಬನ್ಸಿ ರವೆ ಅಂತ ಕರೀತಾರೆ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಏನೇ ಆ ಕಲರ್ ಐತೆ? ನನ್ನ ಮಗಳು ಒಂದು ಚಾಕ್ಲೇಟ್ ತಂದಿದ್ದಾಳೆ, ಯಾವ ಕಲರ್ ಇದೆ ನೋಡಿ. ಏನಿದು, ಬ್ಲೂಬೆರಿನಾ?
ಗ್ರೇಪ್ಸು.
ಗ್ರೇಪ್ಸ್ ಚಾಕ್ಲೇಟ್ ಅಂತೆ.
ಹುಳಿ ಹುಳಿ.
ಹುಳಿ ಹುಳಿ.
ಗ್ರೇಸ್ ಚಾಕ್ಲೇಟ್ ಅದು ಪರ್ಪಲ್ ಕಲರ್ ಇದು, ಹುಳಿ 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 ಚಾಕ್ಲೇಟ್ ಬಿಡೆ. ಇವಾಗ ರವೆ ಹುರ್ದಾಯ್ತು. ಇವಾಗ ರವೆನ ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಇವಾಗ ನೋಡಿ, ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದೇ ಬಾಣಲಿಲೇ ನಾನಿವಾಗ ಒಗ್ಗರಣೆ ಮಾಡ್ತೀನಿ. ನೋಡಿ, ಇವಾಗ ಎಣ್ಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಬೇಕು, ಆವಾಗ ಉಪ್ಪಿಟ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಣ್ಣೆ ಬಿಸಿ ಆಗಿದೆ, ಸಾಸಿವೆ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉದ್ದಿನಬೇಳೆ, ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೋಬೇಕು. ಕಡಲೆಬೇಳೆ ಇಷ್ಟ ಇರೋರು ಹಾಕ್ಬೋದು, ನನಗೆ ಕಡಲೆಬೇಳೆ ಇಷ್ಟ ಇಲ್ಲ, ಅದು ಹಾಕಿಲ್ಲ ನಾನು. ಇವಾಗ ಕಡಲೆ ಬೀಜ ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಕಡಲೆ ಬೀಜ ಹಾಕ್ತೀನಿ, ನಿಮಗೆ ಎಷ್ಟು ಬೇಕು ನೀವು ನೋಡಿ ಹಾಕ್ಕೊಳ್ಳಿ. ಇವಾಗ ಇದು ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಬೇಕು. ಉದ್ದಿನಬೇಳೆ ಕಡಲೆ ಬೀಜ ಎರಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಿಂಪಲ್ಲಾಗಿ ಬೇಗ ಮಾಡ್ಬೋದು, ಬೆಳಿಗ್ಗೆ ಟಿಫನ್ಗೆ ಮಾಡ್ಬೋದು. ನಾನಿಲ್ಲಿ ನೈಟ್ ಊಟಕ್ಕೆ ಮಾಡ್ತಾಯಿದ್ದೀನಿ. ಇದೇ ಥರ ಕಡಲೆ ಬೀಜ ಏನು ಹಾಕ್ದಿರ ತರಕಾರಿ ಹಾಕಿ ಮಾಡ್ಬೋದು. ತರಕಾರಿ ಹಾಕಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ಅದು ನೆಕ್ಸ್ಟ್ ನಿಮಗೆ ನಾನು ಶೇರ್ ಮಾಡ್ತೀನಿ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು. ಗೋಲ್ಡನ್ ಕಲರ್ ಆದಮೇಲೆ, ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಈರುಳ್ಳಿ ಹಾಕ್ಕೋಬೇಕು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಕಡಲೆ ಬೀಜ ಸ್ವಲ್ಪ ಫ್ರೈ ಆಗಿದೆ. ಈ ಟೈಮಲ್ಲಿ ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಸ್ವಲ್ಪ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡ್ರೆ ಸಾಕು. ಮೊದಲೇ ಜೀರಿಗೆ ಹಾಕ್ಬಿಟ್ರೆ ಅದು ಕಪ್ಪಗಾಗ್ಬಿಡುತ್ತೆ. ಅದಕ್ಕೆ ಕಡಲೆ ಬೀಜ ಸ್ವಲ್ಪ ಫ್ರೈ ಆದಮೇಲೆ ಜೀರಿಗೆ ಹಾಕ್ಕೋಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಈರುಳ್ಳಿ ಹಾಕ್ತಾ ಇದ್ದೀನಿ.
ನಾನಿಲ್ಲಿ ಈರುಳ್ಳಿ, ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮೂರು ಹಾಕ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ನೋಡಿಕೊಂಡು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕು. ಬರೀ ಈರುಳ್ಳಿ ಟೊಮೊಟೊ ಹಾಕಿ ಉಪ್ಪಿಟ್ಟು ಮಾಡಿದ್ರೆ ನೀವು ಈರುಳ್ಳಿ ಕಡಲೆ ಬೀಜ ಜಾಸ್ತಿ ಹಾಕ್ಕೋಬೇಕು. ಆವಾಗ ಉಪ್ಪಿಟ್ಟು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ತರಕಾರಿ ಹಾಕಿ ಮಾಡ್ತೀನಿ ಅಂದರೆ ನಿಮಗೆ ಜಾಸ್ತಿ ಈರುಳ್ಳಿ ಬೇಕಾಗಲ್ಲ. ಬರೀ ಈರುಳ್ಳಿ ಟೊಮೊಟೊ ಅಂದರೆ ನಿಮಗೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಕಡಲೆ ಬೀಜ ಬೇಕು. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿವಾಗ ಇಲ್ಲಿ ಉಪ್ಪು ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಈ ಟೈಮಲ್ಲೇ ಉಪ್ಪು ಹಾಕ್ಕೊಂಡ್ರೆ ಈರುಳ್ಳಿ ಚೆನ್ನಾಗಿ ಬೇಯುತ್ತೆ, ಬೇಗ ಸಾಫ್ಟ್ ಆಗುತ್ತೆ. ಇವಾಗ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇಲ್ಲಿ ನಾನು ಟೊಮೊಟೊ ಹಾಕ್ತಾ ಇದ್ದೀನಿ. ಎರಡು ಈರುಳ್ಳಿ ತಗೊಂಡ್ರೆ ಒಂದು ಟೊಮೊಟೊ ತಗೋಬೇಕು. ನೀವು ಎಷ್ಟು ಈರುಳ್ಳಿ ತಗೊಳ್ತೀರೋ ಅದಕ್ಕೆ ಅರ್ಧ ಟೊಮೊಟೊ ತಗೊಳ್ಳಿ. ಇವಾಗ ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಬೇಕು. ನೋಡ್ತಾ ಇದ್ದೀರಲ್ಲ, ನಾನು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ನಾನು ಮಾಡೋ ಉಪ್ಪಿಟ್ಟು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಾನು ಮಾಡೋ ರೆಸಿಪಿನ ನೀವು ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇದು ಸಿಂಪಲ್ ಆಗಿ ಮಾಡೋದು. ಮನೇಲಿ ಏನು ತರಕಾರಿ ಇಲ್ಲ, ಉಪ್ಪಿಟ್ಟು ಮಾಡಬೇಕು ಅಂದರೆ ಈ ರೀತಿ ಮಾಡ್ಕೋಬೋದು. ಇದನ್ನು ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಇವಾಗ ಟೊಮೊಟೊ ಹಾಕಿದ್ದೀನಿ, ಬನ್ನಿ ತೋರಿಸ್ತೀನಿ. ಟೊಮೊಟೊ ಹಾಕಿದ್ದೀನಿ, ಇವಾಗ ಅದು ಸಾಫ್ಟ್ ಆಗ್ತಾ ಇದೆ ನೋಡಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಿಮ್ಗೆ. ಇದನ್ನ ನಾನೇನು ಸಪ್ರೇಟ್ ವಿಡಿಯೋ ಹಾಕೋದಿಲ್ಲ, ವ್ಲಾಗಲ್ಲೇ ಶೇರ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದವರು ಮಾಡಿಕೊಂಡು ತಿಂದು ಹೇಗೆ ಬಂತು ಅಂತ ಹೇಳಿ. ನೋಡಿ, ಇವಾಗ ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಿದೆ. ಇವಾಗ ನಾನಿಲ್ಲಿ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೋಬೇಕು. ಇವಾಗ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ಟೊಮೊಟೊ ಹಾಕಿದಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ ಅದ್ರದ್ದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಹಾಕ್ಕೋಬೇಕಷ್ಟೇ, ಒಂದು 1/4 ಟೀ ಸ್ಪೂನ್ ಹಾಕ್ಕೋಬೇಕು, ಜಾಸ್ತಿ ಹಾಕಕ್ ಹೋಗ್ಬೇಡಿ. ಇವಾಗ ನಾನಿಲ್ಲಿ ಸ್ವಲ್ಪ ಗರಂ ಮಸಾಲ ಹಾಕ್ತಾ ಇದ್ದೀನಿ. ಒಂದು ಚಿಕ್ಕ ಟೀ ಸ್ಪೂನಲ್ಲಿ ಸ್ವಲ್ಪ ಗರಂ ಮಸಾಲ ಹಾಕ್ಕೋಬೇಕು. ಈ ರೀತಿ ಮಾಡ್ಕೊಂಡ್ರೆ ನೀವು ಉಪ್ಪಿಟ್ಟು ತಿಂತಾ ಇದ್ದೀರಾ, ಪಲಾವ್ ತಿಂತಾ ಇದ್ದೀರಾ ಅಂತಾನೆ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿಟ್ಟು. ನೋಡಿ, ಇವಾಗ ಇದು ಚೆನ್ನಾಗಿ ಸಾಫ್ಟ್ ಆಗಿದೆ. ಇವಾಗ ನಾನು ಇದಕ್ಕೆ ನೀರು ಹಾಕ್ಕೊಳ್ತೀನಿ. ನೀವು ಎಷ್ಟು ರವೆ ತಗೊಂಡಿರ್ತೀರಾ, ಒಂದು ಗ್ಲಾಸ್ ರವೆಗೆ 2 ಗ್ಲಾಸ್, ಅದೇ ಗ್ಲಾಸಲ್ಲಿ 2 ಗ್ಲಾಸ್ ನೀರು ಹಾಕ್ಕೋಬೇಕು. ಇವಾಗ ನಾನಿಲ್ಲಿ ನೀರು ಹಾಕ್ತೀನಿ. ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ತಾ ಇತ್ತಲ್ಲ, ಈ ರೀತಿ ಎಣ್ಣೆ ಬಿಟ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ನೀರು ಹಾಕ್ತಾ ಇದ್ದೀನಿ. ನಾನಿಲ್ಲಿ 2 ಗ್ಲಾಸ್ ರವೆ ತಗೊಂಡಿದ್ದೀನಿ, 4 ಗ್ಲಾಸ್ ನೀರು ಹಾಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ಇವಾಗ ಇದು ಚೆನ್ನಾಗಿ ಕುದ್ರೆ, ರವೆ ಹಾಕಿದ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಐತೆ. ಈ ಟೈಮಲ್ಲಿ ರವೆ ಹಾಕ್ಬೇಕು. ನಾನಿವಾಗ ಹಾಕ್ತಾ ಇದ್ದೀನಿ. ರವೆ ಹಾಕೋವಾಗ ಈ ರೀತಿ ತಿರುಗಿಸ್ತಾ ಇರಬೇಕು. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಈ ರೀತಿ ತಿರುಗಿಸ್ತಾ ಇರಬೇಕು. ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ. ಈ ರೀತಿ ಮಿಕ್ಸ್ ಮಾಡ್ತಾ ಇದ್ರೆ ಗಂಟಾಗೋದಿಲ್ಲ. ಪೂರ್ತಿ ರವೆ ಹಾಕೋವರೆಗೂ ಸ್ಟವ್ ಜೋರಾಗಿರ್ಬೇಕು. ಪೂರ್ತಿ ರವೆ ಹಾಕಿದ ತಕ್ಷಣ ಸ್ಟವ್ ಕಮ್ಮಿ, ಫುಲ್ ಸ್ಲಿಮ್ ಮಾಡಿಬಿಡ್ಬೇಕು. ಪೂರ್ತಿ ರವೆ ಹಾಕೋವರೆಗೂ ಮಾತ್ರ ಸ್ಟವ್ ಜೋರಾಗಿರ್ಬೇಕು. ಪೂರ್ತಿ ರವೆ ಹಾಕಿದ್ಮೇಲೆ ಸ್ಟವ್ನ ಸಿಮ್ ಮಾಡಿ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ಇದನ್ನ ಒಂದು ಪ್ಲೇಟಿಂದ ಮುಚ್ಚಬೇಕು. ನೋಡಿ, ಈ ರೀತಿ ಮುಚ್ಚಿ ಒಂದು 5 ನಿಮಿಷ ಬಿಡಬೇಕು. ನೋಡಿ, ಇವಾಗ 5 ನಿಮಿಷ ಆಯ್ತು, ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ 5 ನಿಮಿಷ ಬಿಟ್ಬಿಟ್ರೆ ನೀರೆಲ್ಲ ಹಿಂಗೋಗುತ್ತೆ. ಆಮೇಲೆ ತಳದಿಂದ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ಫುಲ್ಲು ತಳದಿಂದ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇನ್ನೊಂದು 5 ನಿಮಿಷ ಮುಚ್ಚಿಡಬೇಕು. ಇನ್ನೊಂದು 5 ನಿಮಿಷ ಮುಚ್ಚಬೇಕು. ಚೆನ್ನಾಗಿ ರವೆ ಅರಳ್ಕೊಳ್ಳುತ್ತೆ. ನೋಡಿ, ಉಪ್ಪಿಟ್ಟು ರೆಡಿ ಆಯಿತು. ಸೂಪರ್ ಆಗಿರುತ್ತೆ. ನೀವು ಮಾಡಿ ಟೇಸ್ಟ್ ಮಾಡಿ. ಉಪ್ಪಿಟ್ಟು ರೆಡಿ ಆಯಿತು.
ಕೇಳ್ದವ್ರು ಎಡಗಡೆ ಅದು ಬಂದಿದ್ದು.
ಹೋಗಮ್ಮ.
ಹೇಗೋ ಹಂಗೆ.
ಓಕೆ, ಸ್ಕೋರ್ ಎಲ್ಲ ತೆಗೆದಿದ್ದೀನಿ.
ಆ ಉಪ್ಪಿಟ್ಟು ರೆಡಿನಮ್ಮ?
ಹ್ಞೂ.
ಹಾಕೊಡ.
ಅಮ್ಮ, ಸೊಳ್ಳೆ ಓಡಾಡ್ತೈತೆ.
ಬಿಸಿ ಬಿಸಿ ಉಪ್ಪಿಟ್ಟು. ಅಮ್ಮ, ಒಂದೊಂದು ಮಾಡ್ಬೇಕಾಯ್ತು ಉಪ್ಪಿಟ್ಟು ಜೊತೆ ಅದ್ರ ಫ್ರೆಂಡ್ ಕೇಸರಿ ಬಾತ್.
ಹೌದಮ್ಮ, ಮಾಡಮ್ಮ.
ಉಪ್ಪಿಟ್ಟು ಕೇಸರಿ ಬಾತ್.
ಓಡ್ತಾನೆ ಐತೆ.
ನೋಡ್ತಾನೆ ಇದ್ದ.
ಹ್ಞೂ.
ಮತ್ತೆ ಯಾರಮ್ಮ ಇಷ್ಟೊಂದು ಮಾತಾಡ್ತು? ಇನ್ನೂ ಓಡ್ತಾ ಇದ್ದ.
ಕಟ್ ಮಾಡ್ತೀನ ನೋಡು ಸ್ವಲ್ಪ ನೀನು.
ಉಪ್ಪಿಟ್ಟು ಜೊತೆ ಕೇಸರಿ ಬಾತ್ ಬಾತ್ ಬಾತ್.
ತಗೋ, ಇದೆಲ್ಲ ಫ್ರಿಜ್ಗೆ.
ಅದು ಓಡ್ತಾ ಆಯ್ತಾ?
ಹ್ಞೂ, ಇದೆಲ್ಲ.
ನೀನು ಹ್ಞೂ ಹ್ಞೂ ಅಂತ.
ಸುಮ್ಮನೆ ಓದ್ಕೋತೀನಿ. ಮೊನ್ನೆ ಮೀಶೋದಲ್ಲಿ ತರಿಸಿದ್ನಲ್ಲ ನೈಟ್ ಡ್ರೆಸ್ಸು, ಮತ್ತೆ ಇದು ತರಿಸಿದ್ದೀನಿ ನೋಡಿ, ಬ್ಲ್ಯಾಕ್ ಕಲರ್.
ಅಯ್ಯ.
ಮತ್ತೆ ಎರಡು ತರಿಸ್ದೆ, ಬ್ಲ್ಯಾಕ್ ಅಂಡ್ ಪಿಂಕ್. ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ, ಫ್ರೀ ಆಗಿದೆ. ಏನು ಕೆಲಸ ಮಾಡಿದ್ರು ನೆಕ್, ನನಗೆ ನೆಕ್ ತುಂಬ ಇಷ್ಟ ಆಯಿತು.
ಕಂಫರ್ಟಬಲ್. ಕಂಫರ್ಟಬಲ್.
ಏನು ಕೆಲಸ ಬಗ್ಗಿ ಕೆಲಸ ಮಾಡಿದ್ರು ನೀಟಾಗಿರುತ್ತೆ. ನಾಲ್ಕು ತರಿಸ್ಕೊಂಡಿದ್ದೀನಿ. ಅವತ್ತು ತೋರಿಸಿದ ಎರಡು ರೆಡ್ಡು ಗ್ರೀನು, ತಿರ್ಗಾ ಎರಡು ತರಿಸ್ದೆ. ಅದರಲ್ಲಿ ಇದೊಂದು ಬ್ಲ್ಯಾಕು ಮತ್ತು ಲೈಟ್ ಪಿಂಕ್, ಬೇಬಿ ಪಿಂಕ್ ಒಂದು. ಇದರಲ್ಲಿರೋ ಚಿತ್ರ ಬೇರೆ. ಓದ್ಕೋ ಹೋಗು.
ಸೊಳ್ಳೆ.
ನೀನು ಬಂದು ಓದ್ಕೊ ಓದು ಅನ್ನೋದೇ ಅವ್ರಿಗೆ ಕೇಳ್ತಾ ಇತ್ತು. ಯಾವಾಗಲೂ ಓದ್ಕೊ ಓದ್ಕೊ ಅಂತ.
ಈಗ ನೀನು ಮಾತಾಡಿದ್ದು ಕೇಳಿಸೈತೆ.
ಅಯ್ಯೋ, ಇದೆಲ್ಲ ಆಗ್ತೀಯಾ?
ಹ್ಞೂ.
ನೋಡು, ಹ್ಞೂ ಅಂತ ಇದೆಯಾ ಅದು.
ಎಲ್ಲ.
ಹಾಕೊಡು ನಂಗೆ.
ಇವತ್ತು ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಿದೆ, ಬಟ್ಟೆ ಎಲ್ಲ ಮಡಚಿಟ್ಟು ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿದ್ದೀನಿ. ಬೆಡ್ಗೆ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿದ್ದೀನಿ ನೋಡಿ. ಬಟ್ಟೆ ಎಲ್ಲ ನೀಟಾಗಿ ಇಲ್ಲಿ ಮಡಚಿಟ್ಟಿದ್ದೀನಿ.
ಬೆಳಿಗ್ಗೆ ಬೆಳಿಗ್ಗೆ ಪಲಾವ್ ಮಾಡಿದ್ದೆ, ಹೆಸರುಬೇಳೆ ಪಲಾವ್ ಮಾಡಿದ್ದೆ. ಮತ್ತು ಇವಾಗ ನೈಟ್, ಬೆಳಿಗ್ಗೆನೂ ಮಧ್ಯಾಹ್ನ ಅದೇ ತಿಂದ್ವಿ, ಹೆಸರುಬೇಳೆ ಪಲಾವು. ಸರಿ, ನೈಟ್ಗೆ ಸಾಂಬಾರು ಮಾಡೋದು ಬೇಡ ಅಂತ ಉಪ್ಪಿಟ್ಟು ಮಾಡಿದ್ದೀನಿ. ಡೈಲಿ ಸಾಂಬಾರು, ಅನ್ನ, ಮುದ್ದೆ ಅದೇ ತಿಂತಾ ಇರ್ತೀವಲ್ಲ, ಅದಕ್ಕೆ ಇವತ್ತು ಉಪ್ಪಿಟ್ಟು ಮಾಡಿದ್ದೀನಿ. ನಾನು ಜಾಸ್ತಿ ಬೆಳಗ್ಗೆ ಹೊತ್ತು ಮಾಡೋದಿಲ್ಲ ಟಿಫನ್ನು, ಬೆಳಿಗ್ಗೆನೇ ಅನ್ನ ಸಾಂಬಾರು ಏನಾದರೂ ಮಾಡ್ತೀನಿ. ಯಾವತ್ತೋ ಒಂದು ದಿವಸ ಮಾತ್ರ ಮಾಡ್ತೀನಿ ನಾಷ್ಟ ಟಿಫನ್ನು. ಸ್ವಲ್ಪ ದಿನ ಆಗಿತ್ತು ಉಪ್ಪಿಟ್ಟು ಮಾಡಿ, ಅದಕ್ಕೆ ಇವತ್ತು ಉಪ್ಪಿಟ್ಟು ತಿನ್ನಬೇಕು ಅನಿಸ್ತು. ಹಂಗೆ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಮಾಡಿದೆ. ಚೆನ್ನಾಗಿರುತ್ತೆ ಉಪ್ಪಿಟ್ಟು, ಕಡಲೆ ಬೀಜ ಎಲ್ಲ ಜಾಸ್ತಿ ಹಾಕಿ ಮಾಡಿದ್ರೆ, ಈರುಳ್ಳಿ ಕಡಲೆ ಬೀಜ ಜಾಸ್ತಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಮತ್ತು ಈ ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಚೆನ್ನಾಗಿದೆಯಾ? ನೀವು ತಗೊಳ್ಳಿ, ಸಖತ್ತಾಗಿದೆ ಮನೇಲಿ ಹಾಕ್ಕೊಳ್ಳೋದಕ್ಕೆ. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಈ ಡಬ್ಬ, ಅದು ನಾನೇ ಮಾಡಿರೋದು. ಎನ್ಶೂರ್ ಬರುತ್ತಲ್ಲ, ಎನ್ಶೂರ್ ಪೌಡ್ರು ಬರುತ್ತಲ್ಲ, ಆ ಡಬ್ಬನ ಮೇಲೆ ಕಟ್ ಮಾಡಿ ಅಲ್ಲಿ ಸ್ವಿಚ್ ಬಾಕ್ಸಲ್ಲಿ ಮಳೆ ಇರುತ್ತಲ್ಲ, ಆ ಮಳೆಗೆ ಹಾಕಿದ್ದೀನಿ ಫೋನ್ ಇಡೋದಕ್ಕೆ. ಆ ಡಬ್ಬನ ಇಲ್ಲಿ ಕಟ್ ಮಾಡಿದ್ದೀನಿ ನೋಡಿ. ಇಲ್ಲಿ ಕಟ್ ಮಾಡಿ ಇದಕ್ಕೆಲ್ಲ ಮೇಲ್ಗಡೆ ಎಲ್ಲ ಮಣಿ ಅಂಟಿಸಿದ್ದೀನಿ. ಮೇಲ್ಗಡೆ ಎಲ್ಲ ಮಣಿ ಬರುತ್ತಲ್ಲ, ಇವಾಗ ಮಕ್ಕಳದ್ದು ಮಣಿ ಎಲ್ಲ ಕಿತ್ತೋಗಿರುತ್ತಲ್ಲ, ಆ ಮಣಿ ಎಲ್ಲ ಇಟ್ಕೊಂಡಿರ್ತೀನಲ್ಲ, ಆ ಮಣಿನ ಫೆವಿಕಾಲ್ ಹಾಕಿ ಅಂಟಿಸಿದ್ದೀನಿ, ನೋಡೋಕೆ ಚೆನ್ನಾಗಿ ಕಾಣಿಸ್ಲಿ ಅಂತ. ಆ ರೀತಿ ಮಾಡಿರೋದಕ್ಕೆ ಅಲ್ಲಿ ಫೋನು, ಚಾರ್ಜರು, ವೈರು ಎಲ್ಲ ಇಟ್ಕೋಬೋದು. ಮತ್ತು ಇಲ್ಲಿ ಫ್ಯಾನ್ ಇದೆ ನೋಡಿ, ಇವಾಗ ನೀಟಾಗಿ ಕಾಣಿಸ್ತಾ ಇದೆ. ಇದೆಲ್ಲ ಸ್ಟಿಕ್ಕರ್ ಮೀಶೋದಲ್ಲಿ.
ಅದೆಲ್ಲ ಸ್ಟಿಕ್ಕರ್ ಮೀಶೋದಲ್ಲಿ ತರಿಸಿ ಹಾಕಿರೋದು. ನಮ್ಮ ರೂಮ್ ಹೀಗಿದೆ ನೋಡಿ. ಒಂದ್ಸತಿ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಇವಾಗ ಸಿಂಪಲ್ ಆಗಿ ರೂಮ್ ಹೇಗಿದೆ ನೋಡಿ. ನಮ್ದು ಚಿಕ್ಕ ರೂಮ್. ಈ ರೀತಿ ಬೆಡ್, ಅಲ್ಲೆಲ್ಲ ಮ್ಯಾಟ್ ಕಾರ್ಪೆಟ್ ಇಟ್ಟಿದ್ದೀನಿ. ಅಲ್ಲೊಂದು ಕ್ಯಾಲೆಂಡರ್ ಹಾಕಿದ್ದೀನಿ, ಅಲ್ಲಿ ಒಂದು ಫ್ಯಾನ್ ಹಾಕಿದ್ದೀನಿ. ಇದು ನನ್ನ ಡ್ರೆಸ್ಸಿಂಗ್ ಟೇಬಲ್. ಹಾಗೆ ಇಲ್ಲಿ ಬೀರು, ಅಲ್ಲೆಲ್ಲ ಸ್ವಲ್ಪ ಸಾಮಾನು. ಒಂದು ರೌಂಡ್ ಬಂದ್ಬಿಟ್ರಲ್ಲ. ಹೋಮ್ ಟೂರ್ ಮಾಡ್ಬೇಕಂದ್ರೆ ಹೇಳಿ, ಹೋಮ್ ಟೂರ್ ಮಾಡ್ತೀನಿ. ಇನ್ನೇನು ಆಲ್ಮೋಸ್ಟ್ ಎಲ್ಲ ನೋಡಿದ್ದೀರ ನಮ್ಮನೆ. ಹಾಲಲ್ಲೇ ಜಾಸ್ತಿ ವಿಡಿಯೋ ಮಾಡ್ತೀನಿ. ಅದು ಹಾಲು, ಕಿಚನ್ನು, ಇದು ರೂಮು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. ಏನಾದರೂ ಕ್ವಶನ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನಾನು ರೀಲ್ಸ್ ಕೂಡ ಹಾಕ್ತಾ ಇದ್ದೀನಿ, ಶಾರ್ಟ್ಸ್ ಕೂಡ ಹಾಕ್ತಾ ಇದ್ದೀನಿ, ಅದನ್ನು ಕೂಡ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ಗೆ ಬಾಯ್.